ಎಲ್ಲರಿಗೂ ನಮಸ್ಕಾರ. ವೃತ್ತಗಳಿಗೆ ಸಂಬಂಧಿಸಿದ ವಿಸ್ತೀರ್ಣಗಳು ಘಟಕದ ಸಮಸ್ಯೆಯೊಂದನ್ನು ಬಿಡಿಸೋಣ. ಸಮಸ್ಯೆಯು ಈ ರೀತಿಯಾಗಿದೆ. ಒಂದು ವೃತ್ತದ ಪರಿಧಿಯ ಉದ್ದವು ಅದರ ವಿಸ್ತೀರ್ಣಕ್ಕೆ ಸಾಂಖ್ಯಿಕವಾಗಿ ಸಮನಾಗಿದ್ದರೆ ಆ ವೃತ್ತದ ತ್ರಿಜ್ಯವನ್ನು ಕಂಡುಹಿಡಿಯಿರಿ. ಮಕ್ಕಳೇ, ಇಲ್ಲಿ ಒಂದು ವೃತ್ತದ ಪರಿಧಿಯ ಉದ್ದ ಮತ್ತು ಅದರ ವಿಸ್ತೀರ್ಣದ ನಡುವಿನ ಸಂಬಂಧದ ಬಗ್ಗೆ ಪ್ರಶ್ನೆ ಇದೆ. ಮೊದಲಿಗೆ ಒಂದು ವೃತ್ತವನ್ನು ತೆಗೆದುಕೊಳ್ಳೋಣ. ಇಲ್ಲಿ ಗಮನಿಸಿ, ಇಲ್ಲಿ ಸುತ್ತ ಈ ಕೆಂಪು ಬಣ್ಣದಲ್ಲಿ ಹಾಕಿರುವಂತಹದ್ದನ್ನು ನಾವು ವೃತ್ತದ ಪರಿಧಿ ಅಂತ ಕರಿತೀವಿ. ಈ ಪರಿಧಿಯನ್ನ ಕಂಡುಹಿಡಿಯುವಂತಹ ಸೂತ್ರವಿದೆ. ಆ ಸೂತ್ರ ಎರಡು ಪೈ ಆರ್. ಜೊತೆಗೆ ಈ ವೃತ್ತದ ವಿಸ್ತೀರ್ಣ ಅಂದರೆ ಈ ಪರಿಧಿಯ ಒಳಭಾಗದಲ್ಲಿರುವಂತಹ ಕ್ಷೇತ್ರ ಅಂದರೆ ಪ್ರದೇಶ. ಈ ಪ್ರದೇಶವನ್ನೇ ನಾವು ವೃತ್ತದ ವಿಸ್ತೀರ್ಣ ಅಂತ ಕರಿತೀವಿ. ಇದನ್ನ ಕಂಡುಹಿಡಿಯೋದಿಕ್ಕೆ ಇರುವಂತಹ ಸೂತ್ರ ಪೈ ಆರ್ ಸ್ಕ್ವೇರ್. ಅಲ್ಲಿಗೆ ನಮಗೆ ವೃತ್ತದ ಪರಿಧಿ ಮತ್ತು ವಿಸ್ತೀರ್ಣ ಇವೆರಡನ್ನೂ ಕಂಡುಹಿಡಿಯುವಂತಹ ಸೂತ್ರಗಳೇನು ಅನ್ನುವಂತಹದ್ದು ಗೊತ್ತಾಯಿತು. ಮಕ್ಕಳೇ, ಪ್ರಶ್ನೆಯಲ್ಲಿ ಏನು ಹೇಳಿದ್ದಾರೆ? ಇವೆರಡು ಸಾಂಖ್ಯಿಕವಾಗಿ ಸಮನಾಗಿದ್ದರೆ ಅನ್ನುವಂತಹದ್ದನ್ನ ಹೇಳಿದ್ದಾರೆ. ಹಾಗಂದ್ರೆ ಏನು? ಹಾಗಂದ್ರೆ ಕೇವಲ ಸಂಖ್ಯೆಯಲ್ಲಿ ಮಾತ್ರ ಸಮನಾಗಿ ಆಗೋದಾದ್ರೆ ಅಂತ. ಹಾಗಂದ್ರೆ ಅರ್ಥ ಏನು ನೋಡಿ, ಪರಿಧಿಯನ್ನ ಅಳತೆ ಮಾಡಬೇಕಾದ್ರೆ ಆಗಲಿ ಅಥವಾ ವೃತ್ತದ ವಿಸ್ತೀರ್ಣವನ್ನಾದರೂ ಅಳತೆ ಮಾಡಬೇಕಾದ್ರೆ ಆಗಲಿ ನಾವು ಏಕಮಾನಗಳನ್ನು ಬಳಸ್ತೇವೆ. ಪರಿಧಿಯನ್ನ ಅಳತೆ ಮಾಡಿ ಕೊನೆಯಲ್ಲಿ ನಾವು ಬರೀಬೇಕಾದ್ರೆ ಸೆಂಟಿಮೀಟರ್ ಅಥವಾ ಮೀಟರ್ ಅಥವಾ ಕಿಲೋಮೀಟರ್ ಅನ್ನುವಂತಹ ಏಕಮಾನವನ್ನು ಬಳಸ್ತೇವೆ. ಅದೇ ರೀತಿಯಲ್ಲಿ ವೃತ್ತದ ವಿಸ್ತೀರ್ಣವನ್ನು ಕಂಡುಹಿಡಿದಾಗ ಕೊನೆಯಲ್ಲಿ ನಾವು ಯಾವುದೇ ಸಂಖ್ಯೆಯ ಜೊತೆಗೆ ಚದರ ಸೆಂಟಿಮೀಟರ್ ಅಂದರೆ ಸಿ ಎಂ ಸ್ಕ್ವೇರ್ ಅಥವಾ ಚದರ ಮೀಟರ್ಸ್ ಅಂದರೆ ಎಂ ಸ್ಕ್ವೇರ್ ಈ ರೀತಿ ಬರೆಯೋದು ಉಂಟು. ಅವೆರಡು ಏಕಮಾನಗಳಾಗಿವೆ. ಆದರೆ ಇಲ್ಲಿ ಈ ಪ್ರಶ್ನೆಯಲ್ಲಿ ಹೇಳ್ತಾ ಇರೋದೇನಂತಂದ್ರೆ, ನೀವು ಆ ಏಕಮಾನಗಳನ್ನು ಪರಿಗಣಿಸಬೇಡಿ, ಅಲ್ಲಿ ಬರುವಂತಹ ಸಂಖ್ಯೆಯನ್ನು ಮಾತ್ರ ಪರಿಗಣಿಸಿಕೊಂಡು ಈ ಲೆಕ್ಕವನ್ನ ಮಾಡಿ ಅಂತ ಹೇಳಿದ್ದಾರೆ. ಅದನ್ನ ಮಾಡೋದು ಹೇಗೆ? ಇಲ್ಲಿ ಒಂದು ವೃತ್ತ ಇದೆ. ಈ ವೃತ್ತದ ಪರಿಧಿಯ ಉದ್ದವನ್ನ ಕಂಡುಹಿಡಿದ್ರೆ ಎಷ್ಟೋ ಬರುತ್ತೆ, ಹಾಗೆ ಅದರ ವಿಸ್ತೀರ್ಣವನ್ನ ಕಂಡುಹಿಡಿದ್ರು ಎಷ್ಟೋ ಬರುತ್ತೆ. ಅಲ್ಲಿ ಬರುವಂತಹ ಉತ್ತರಗಳಲ್ಲಿ ಕೇವಲ ಸಂಖ್ಯೆಗಳನ್ನ ನೋಡೋದಾದ್ರೆ ಅವೆರಡು ಸಮ ಇದ್ದವಂತೆ. ಅದರ ಏಕಮಾನಗಳನ್ನ ನಾವು ನೋಡುವ ಅಗತ್ಯತೆ ಇಲ್ಲ. ಹಾಗಿದ್ರೆ ಅಂತಹ ಸಂದರ್ಭ ಯಾವುದು? ಹಾಗಂದ್ರೆ ಪರಿಧಿಯ ಉದ್ದ ಮತ್ತು ವಿಸ್ತೀರ್ಣ ಇವೆರಡನ್ನೂ ಸಮನಾಗಿ ಕಾಣಬಲ್ಲಂತಹ ಸಂದರ್ಭ ಯಾವುದು ಇರುತ್ತೆ? ಯಾವುದೋ ಒಂದು ತ್ರಿಜ್ಯದ ಅಳತೆಯಲ್ಲಿ ಇದರ ಪರಿಧಿ ಮತ್ತು ಇದರ ವಿಸ್ತೀರ್ಣ ಎರಡೂ ಕೂಡ ಸಮನಾಗುತ್ತೆ. ಬನ್ನಿ ಅದನ್ನ ಮಾಡೋದು ಹೇಗೆ ಅನ್ನುವಂತಹದ್ದನ್ನ ನೋಡೋಣ.
ಅವರೇ ಕೊಟ್ಟಿರೋ ಹಾಗೆ ಪರಿಧಿಯ ಉದ್ದ ಮತ್ತು ವೃತ್ತದ ವಿಸ್ತೀರ್ಣ ಎರಡು ಸಮನಾಗಿವೆ. ಪರಿಧಿಯ ಉದ್ದವನ್ನ ಎರಡು ಪೈ ಆರ್ ಹಾಗೂ ವೃತ್ತದ ವಿಸ್ತೀರ್ಣವನ್ನ ಪೈ ಆರ್ ಸ್ಕ್ವೇರ್ ಅಂತ ಹಾಕೊಳ್ಳೋಣ. ಇಲ್ಲಿ ಒಂದೇ ವೃತ್ತ ಆಗಿರೋದ್ರಿಂದ ತ್ರಿಜ್ಯ ಎರಡೂ ಕಡೆಗಳಲ್ಲೂ ಸಮನಾಗಿರುತ್ತೆ. ನಾವೀಗ ಈ ಪೈ ಆರ್ ಸ್ಕ್ವೇರ್ ಅನ್ನ ಪೈ ಆರ್ ಆರ್ ಅಂತ ಬರೆದುಕೊಳ್ಳೋಣ. ನಮಗೆ ಬೇಕಾಗಿರುವಂತಹದ್ದು ಆರ್, ಹಾಗಾಗಿ ಆರ್ ಅನ್ನ ಇಲ್ಲೇ ಉಳಿಸಿ ಈ ಪೈ ಆರ್ ಅನ್ನ ಎಡಭಾಗಕ್ಕೆ ಓರೆ ಗುಣಾಕಾರ ಮಾಡಿದ್ದೇನೆ. ಇಲ್ಲಿ ನಮಗೆ ಎರಡು pi r by pi r ಆಯಿತು. ಇಲ್ಲಿ ಸರಳೀಕರಿಸಿದ್ರೆ ಪೈ ಆರ್ಗೆ ಪೈ ಆರ್ ಕ್ಯಾನ್ಸಲ್ ಆಗುತ್ತೆ. ಅಲ್ಲಿಗೆ ಆರ್ನ ಬೆಲೆ ಎರಡು ಸಿಗುತ್ತೆ. ಇದರ ಅರ್ಥ ಏನು? ಆರ್ ಅನ್ನುವಂಥದ್ದು ಅಂದರೆ ಈ ವೃತ್ತದ ತ್ರಿಜ್ಯ ಎರಡು ಏಕಮಾನಗಳಾಗಿರುತ್ತೆ ಅನ್ನುವಂತಹದ್ದು ನಮಗೆ ಇದರ ಮೂಲಕ ಗೊತ್ತಾಯಿತು. ನಾವು ಈ ರೀತಿಯಾಗಿ ಈ ಸಮಸ್ಯೆಯನ್ನ ಬಿಡಿಸಬಹುದಾಗಿದೆ. ಈ ಸಮಸ್ಯೆ ನಿಮಗೆ ಅರ್ಥವಾಗಿದೆ ಅಂತ ಭಾವಿಸ್ತೇನೆ. ಧನ್ಯವಾದಗಳು.